ಕೊನೆಗೂ ಶಾಸಕರ ಬೇಡಿಕೆ ಈಡೇರಿಸಿದ ಸಿಎಂ siddaramaiah. 189 ಕ್ಷೇತ್ರಗಳ ಶಾಸಕರಿಗೆ ತಲಾ 10 ಕೋಟಿ ಅನುದಾನ ರಿಲೀಸ್. ತಲಾ 10 ಕೋಟಿ ಬಿಡುಗಡೆ ಮಾಡಿದ cm siddaramaiah. ಶಾಸಕರ ಸಮಾಧಾನ ಮಾಡಲು ಮುಂದಾದ cm siddaramaiah. ಗ್ರಾಮೀಣ ಭಾಗದ ಕ್ಷೇತ್ರಗಳಿಗೆ ತಲಾ 10 ಕೋಟಿ ರೂಪಾಯಿ ಬಿಡುಗಡೆ. 2024-2025ನೇ ಸಾಲಿನಲ್ಲಿ ಆದ ಹಾನಿಗಳನ್ನ ಸರಿಪಡಿಸಲು ಫಂಡ್. ಮಳೆ ಮತ್ತು ಪ್ರವಾಹದಿಂದಾಗಿ ಆದಂತ ಹಾನಿಗೊಳಗಾದ ಗ್ರಾಮೀಣ ರಸ್ತೆ, ಸೇತುವೆ, ಚರಂಡಿ ಕಾಮಗಾರಿಗಳನ್ನ ಕೈಗೊಳ್ಳಲು ಅನುದಾನ ಬಿಡುಗಡೆ. ಕೊನೆಗೂ ಶಾಸಕರ ಬೇಡಿಕೆಯನ್ನ ಈಡೇರಿಸಿದ್ದಾರೆ cm siddaramaiah. ಸಿದ್ದೂರಿಂದ ಫಂಡ್ ರಿಲೀಸ್ ಆಗಿದ್ದು ಶಾಸಕರು ಫುಲ್ ಖುಷ್ ಆಗಿದ್ದಾರೆ. 189 ಕ್ಷೇತ್ರಗಳ ಶಾಸಕರಿಗೆ ತಲಾ 10 ಕೋಟಿ ಅನುದಾನ ರಿಲೀಸ್ ಮಾಡಿದ್ದಾರೆ ಸಿಎಂ ಸಿದ್ದು. ಶಾಸಕರ ಸಮಾಧಾನ ಮಾಡಲು cm siddaramaiah ಮುಂದಾಗಿದ್ದಾರೆ. ಗ್ರಾಮೀಣ ಭಾಗದ ಕ್ಷೇತ್ರಗಳಿಗೆ ತಲಾ 10 ಕೋಟಿ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ದಾರೆ. 2024 ಮತ್ತು 2025ನೇ ಸಾಲಿನಲ್ಲಿ ಮಳೆ ಮತ್ತು ಪ್ರವಾಹದಿಂದಾಗಿ ಹಾನಿಗೊಳಗಾದ ಸೇತುವೆ, ಚರಂಡಿ ಕಾಮಗಾರಿಗಳನ್ನ ಕೈಗೊಳ್ಳಲು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಸಿದ್ದೂರಿಂದ ಫಂಡ್ ರಿಲೀಸ್ ಮಾಡಲಾಗಿದ್ದು ಈಗ ಶಾಸಕರು ಫುಲ್ ಖುಷಿಯಾಗಿದ್ದಾರೆ. ಗ್ಯಾರಂಟಿ ಯೋಜನೆಗಳಿಂದ ಅನುದಾನವೇ ಇಲ್ಲದೆ ಶಾಸಕರು cm siddaramaiah ವಿರುದ್ಧ ಹೊತ್ತುರಿಯುತ್ತಿದ್ರು. ಈಗ ಅದೇ cm siddaramaiah ಕೊನೆಗೂ ಶಾಸಕರ ಬೇಡಿಕೆಯನ್ನ ಈಡೇರಿಸಿದ್ದಾರೆ. cm siddaramaiah 189 ಕ್ಷೇತ್ರಗಳ ಶಾಸಕರಿಗೆ ತಲಾ 10 ಕೋಟಿ ಅನುದಾನ ರಿಲೀಸ್ ಮಾಡಿದ್ದಾರೆ. ಗ್ರಾಮೀಣ ಭಾಗದ ಕ್ಷೇತ್ರಗಳಿಗೆ ತಲಾ 10 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದು 2024-2025ನೇ ಸಾಲಿನಲ್ಲಿ ಆದ ಹಾನಿಗಳನ್ನ ಸರಿಪಡಿಸಲು ಫಂಡ್ ರಿಲೀಸ್ ಮಾಡಿದ್ದಾರೆ. ಮಳೆ ಮತ್ತು ಪ್ರವಾಹದಿಂದಾಗಿ ಹಾನಿಗೊಳಗಾದ ಗ್ರಾಮೀಣ ರಸ್ತೆ, ಸೇತುವೆ, ಚರಂಡಿ ಕಾಮಗಾರಿಗಳನ್ನ ಕೈಗೊಳ್ಳಲು ಅನುದಾನ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಫಂಡ್ ರಿಲೀಸ್ ಮಾಡಿದ್ದಕ್ಕಾಗಿ ಶಾಸಕರು ಫುಲ್ ಖುಷಿಯಾಗಿದ್ದು ತಲಾ 10 ಕೋಟಿ ಬಿಡುಗಡೆ ಮಾಡಿ cm siddaramaiah ಶಾಸಕರ ದಿಲ್ ಖುಷ್ ಮಾಡಿದ್ದಾರೆ. ಗ್ರಾಮೀಣ ಭಾಗದ ಕ್ಷೇತ್ರಗಳಿಗೆ ತಲಾ 10 ಕೋಟಿ ರೂಪಾಯಿ ಬಿಡುಗಡೆ ಮಾಡಿದ್ದು 2024-2025ನೇ ಸಾಲಿನಲ್ಲಿ ಮಳೆ ಮತ್ತು ಪ್ರವಾಹದಿಂದ ಹಾನಿಗೊಳಗಾದ ಗ್ರಾಮೀಣ ರಸ್ತೆ, ಸೇತುವೆ, ಚರಂಡಿ ಕಾಮಗಾರಿಗಳನ್ನ ಕೈಗೊಳ್ಳಲು ಅನುದಾನ ಬಿಡುಗಡೆ ಮಾಡಿದ್ದಾರೆ ಸಿಎಂ ಸಿದ್ದು. ಕೊನೆಗೂ ಶಾಸಕರ ಬೇಡಿಕೆಯನ್ನ ಈಡೇರಿಸಿದ್ದಾರೆ cm siddaramaiah. ಸಿದ್ದೂರಿಂದ ಫಂಡ್ ರಿಲೀಸ್ ಆಗಿದ್ದು ಶಾಸಕರು ಫುಲ್ ಖುಷ್ ಆಗಿದ್ದಾರೆ. 189 ಕ್ಷೇತ್ರಗಳ ಶಾಸಕರಿಗೆ ತಲಾ 10 ಕೋಟಿ ಅನುದಾನ ರಿಲೀಸ್ ಮಾಡಿದ್ದಾರೆ ಸಿಎಂ ಸಿದ್ದು.